ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೂಗಲ್ನ ಫೋನ್ ಡೈಲರ್ ಅಪ್ಡೇಟ್ ಬಂದಿದೆ ರೀಸೆಂಟಾಗಿ. ಅಪ್ಡೇಟ್ ಬಂದ ನಂತರ ಕಂಪ್ಲೀಟಾಗಿ ಇಂಟರ್ಫೇಸ್ ಚೇಂಜ್ ಆಗಿದೆ. ಸೊ ಚೇಂಜ್ ಆದ ನಂತರ ತುಂಬ ಮಂದಿ ಕನ್ಫ್ಯೂಷನ್ ಆಗಿದ್ದಾರೆ. ಸೊ ಇದರಲ್ಲಿರುವಂಥ ಫೀಚರ್ ಏನು ತುಂಬ ಮಂದಿಗೆ ಗೊತ್ತಿಲ್ಲ, ನಿಮಗೆ ತಿಳಿಸ್ಕೊಡ್ತೀನಿ. Google Phone Dialer ಏನು ಅಪ್ಡೇಟ್ ಆಗಿದೆ, ಅಪ್ಡೇಟ್ ಆದ ನಂತರ ಇದರಲ್ಲಿ ಅಪ್ಡೇಟ್ ಆಗಿರುವಂಥ ಫೀಚರ್ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹೌದು, ತುಂಬಾ ಯೂಸ್ಫುಲ್ ಆದಂಥ ಫೀಚರ್ ಬಗ್ಗೆ ಕೊಟ್ಟಿದ್ದಾರೆ. ಇದರಲ್ಲಿರುವಂಥ ಇಂಪಾರ್ಟೆಂಟ್ ಅಪ್ಡೇಟೆಡ್ ಫೀಚರ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗೈಸ್, ಮೊದಲೇದಾಗಿ ನೀವು ಮಾಡಬೇಕಾಗಿದ್ದು ಪ್ಲೇಸ್ಟೋರಿಗೆ ಹೋಗಿ ನಿಮ್ಮ ಅಪ್ಡೇಟ್ ಇನ್ನೂ ಆಗಿಲ್ಲ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಇಲ್ಲಿ ಫೋನ್ ಬೈ ಗೂಗಲ್ ಅಂತ ಸರ್ಚ್ ಮಾಡಿದ್ರೆ ಈ ಅಪ್ಲಿಕೇಶನ್ ಬರುತ್ತೆ. ಆಲ್ರೆಡಿ ಇದು ಅಪ್ಡೇಟ್ ಆಗಿದ್ದರೆ ಇಲ್ಲಿ ಅಪ್ಡೇಟೆಡ್ ಅಂತ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಅಪ್ಡೇಟ್ ಆಪ್ಷನ್ ಬರುತ್ತೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಗೂಗಲ್ನ ಫೋನ್ ಡೈಲರ್ ಅಪ್ಡೇಟ್ ಆಗಿರುತ್ತೆ. ಯೂಸ್ಫುಲ್ ಸೆಟ್ಟಿಂಗನ್ನು ಕೊಟ್ಟಿದ್ದಾರೆ, ಯೂಸ್ಫುಲ್ ಫೀಚರನ್ನು ಎನೇಬಲ್ ಮಾಡ್ಬೋದು ನೀವು ಇವಾಗ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಗೈಸ್, ಒಮ್ಮೆ ಅಪ್ಡೇಟ್ ಆದ ನಂತರ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಇದರಲ್ಲಿ ನಿಮಗೆ ಯೂಸ್ಫುಲ್ ಆದ ಸೆಟ್ಟಿಂಗನ್ನು ಕೊಟ್ಟಿದ್ದಾರೆ, ಯೂಸ್ಫುಲ್ ಫೀಚರನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಎನೇಬಲ್ ಮಾಡಿದರೆ ಖಂಡಿತ ನೀವು ಕಾಲ್ ಮಾಡುವಾಗ ಜೊತೆಗೆ ನೀವು ಕಾಲ್ ರಿಸೀವ್ ಮಾಡಬೇಕಾದ್ರೆ ತುಂಬ ನಿಮಗೆ ಡಿಫ್ರೆಂಟ್ ಆದ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಇರುವಂಥ ಯೂಸ್ಫುಲ್ ಸೆಟ್ಟಿಂಗ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ಮೊದಲೇದಾಗಿ ಅದಕ್ಕೂ ಮೊದಲು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಒಂದು ಲೈಕ್ ಮಾಡಿ. ಜೊತೆಗೆ ಇದು ಎಲ್ಲರ ಫೋನಲ್ಲಿ ಅಪ್ಡೇಟ್ ಆಗಿದೆ, ಹಾಗಾಗಿ ಎಲ್ಲರೂ ಕೂಡ ಕನ್ಫ್ಯೂಷನ್ ಆಗಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ ತಿಳಿಸಿ. ಖಂಡಿತ ಅವರು ಈ ವಿಡಿಯೋ ನೋಡಿಬಿಟ್ಟು ಎಲ್ಲ ಸೆಟ್ಟಿಂಗನ್ನು ಎನೇಬಲ್ ಮಾಡ್ಕೋಬೋದು, ಫೀಚರನ್ನು ಎನೇಬಲ್ ಮಾಡ್ಕೋಬೋದು. ಹಾಗಾಗಿ ಗೈಸ್, ಇವಾಗ ನಿಮಗೆ ಇಲ್ಲಿ ಒನ್ ಬೈ ಒನ್ ನಿಮಗೆ ಇಂಪಾರ್ಟೆಂಟ್ ಸೆಟ್ಟಿಂಗ್ ಮತ್ತು ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ನಿಮಗೆ ಹೋಮ್ ಪೇಜ್ ಈ ರೀತಿ ಬರುತ್ತೆ. ನೀವು ಕಾಲನ್ನು ಡೈಲರ್ನ ಓಪನ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ನೋಡ್ಬೋದು, ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಮೊದಲು ಯಾವ ರೀತಿ ಇತ್ತು, ಇವಾಗ ಅದನ್ನು ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ ಅಪ್ಡೇಟ್ ಆದ ನಂತರ. ಗೈಸ್, ಇದರಲ್ಲಿ ನಿಮಗೆ ಮೊದಲೇ ಸೆಟ್ಟಿಂಗ್ ನಿಮಗೆ ಡಯಲ್ ಮಾಡಿದಾಗ ನಿಮಗೆ ಇಂಟರ್ಫೇಸ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ನಾನಿವಾಗ ಒಂದು ನಂಬರನ್ನು ಡಯಲ್ ಮಾಡಿ ತೋರಿಸ್ಕೊಡ್ತೀನಿ.
ಗೈಸ್, ನೋಡ್ಬೋದು, ಡಯಲ್ ಮಾಡಿದಾಗ ಕಂಪ್ಲೀಟಾಗಿ ಚೇಂಜಸ್ ಆಗಿದೆ. ಇದನ್ನು ನೀವು ಇವಾಗ ನೋಡಿರ್ಬೋದು, ಅಪ್ಡೇಟ್ ಬಂದ ನಂತರ ನೋಡ್ಬೋದು, ಮೊದಲು ಇರೋದಕ್ಕೂ ಇವಾಗ ಆಗಿರೋದಕ್ಕೂ ಕಂಪ್ಲೀಟಾಗಿ ಚೇಂಜಸ್ ಆಗಿದೆ. ಈ ರೀತಿಯಾಗಿ ಮೊದಲೇ ಅಪ್ಡೇಟಲ್ಲಿ ಸೊ ನಿಮ್ಮದು ಡಯಲಿಂಗ್ ಇಂಟರ್ಫೇಸ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ.
ಗೈಸ್, ಇನ್ನು ಎರಡನೇ ಚಾನ್ಸ್ ಅಂತ ಹೇಳಿದ್ರೆ ಇನ್ಕಮಿಂಗ್ ಕಾಲ್ ಬಂದಾಗ ಕಂಪ್ಲೀಟ್ ಆಗಿ ಇಂಟರ್ಫೇಸ್ ಚೇಂಜ್ ಆಗಿದೆ. ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಗೈಸ್, ನೋಡ್ಬೋದು, ಇನ್ಕಮಿಂಗ್ ಕಾಲ್ ಬಂದಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಮೊದಲು ಡೈರೆಕ್ಟಾಗಿ ರಿಸೀವ್ ಆಗ್ತಿತ್ತು, ಬಟ್ ಇವಾಗ ನೋಡ್ಬೋದು, ಲೆಫ್ಟ್ ಕಡೆ ಮತ್ತು ರೈಟ್ ಕಡೆ ಸ್ವೈಪ್ ಮಾಡಿ ನೀವು ರಿಸೀವ್ ಮಾಡಬೇಕು. ರೈಟ್ ಕಡೆ ಮಾಡಿದರೆ ಆನ್ಸರ್ ಆಗುತ್ತೆ, ಲೆಫ್ಟ್ ಕಡೆ ಸ್ವೈಪ್ ಮಾಡಿದರೆ ರಿಜೆಕ್ಟ್ ಆಗುತ್ತೆ. ಈ ರೀತಿಯಾಗಿ ನೋಡ್ಬೋದು, ಇನ್ಕಮಿಂಗ್ ಕಾಲ್ ಬಂದಾಗ ಕಂಪ್ಲೀಟ್ ಆಗಿ ಇಂಟರ್ಫೇಸ್ ಇವಾಗ ಚೇಂಜ್ ಆಗಿದೆ ಅಪ್ಡೇಟ್ ಬಂದ ನಂತರ.
ಗೈಸ್, ಇವಾಗ ಹೊಸ ಗೂಗಲ್ ಡೈಲರ್ ಇರುವಂಥ ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ, ಇಂಪಾರ್ಟೆಂಟ್ ಫೀಚರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದನ್ನು ಮಾಡಬೇಕಂದ್ರೆ ಲೆಫ್ಟ್ ಸೈಡಲ್ಲಿ 3 ಲೈನ್ ಬರುತ್ತೆ, 3 ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 3 ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಟ್ಟಿಂಗ್ ಬರುತ್ತೆ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಸೆಟ್ಟಿಂಗನ್ನು, ಇಂಪಾರ್ಟೆಂಟ್ ಫೀಚರನ್ನು ಅಪ್ಡೇಟ್ ಮಾಡಿದ್ದಾರೆ. ಸೊ ಯಾವುದ್ರಲ್ಲಿ ನಿಮಗೆ ಇಂಪಾರ್ಟೆಂಟ್ ಇರುತ್ತೋ ಅದ್ರ ಬಗ್ಗೆ ಮಾತ್ರ ತಿಳಿಸ್ಕೊಡ್ತೀನಿ, ರಿಮೈನಿಂಗನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗಾಗಿ ತಿಳಿಸ್ಕೊಡುವಂಥ ಎಲ್ಲ ಫೀಚರನ್ನು ನೀವು ಎನೇಬಲ್ ಮಾಡಿದರೆ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಗೈಸ್, ನೋಡ್ಬೋದು, ಮೊದಲೇದಾಗಿ ನಿಮಗೆ ಇಲ್ಲಿ ಫಸ್ಟ್ ಆಪ್ಷನ್ ನೋಡ್ಬೋದು, ಕಾಲ್ ಅಸಿಸ್ಟೆಂಟಲ್ಲಿ ಕಾಲರ್ ID ಮತ್ತು ಸ್ಪ್ಯಾಮ್ ಅಂತ ಇದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, see caller and spam ID ಅಂತ. ಇದನ್ನು ನೀವು ಸಿಂಪಲ್ ಆಗಿ ಟಾಪಲ್ಲಿ ಫಸ್ಟ್ ಆಪ್ಷನ್ ಆನ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಯಾವುದೇ ಸ್ಪ್ಯಾಮ್ ಕಾಲ್ ಬಂದರೆ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಆಗುತ್ತೆ, ಕಾಲರ್ ID announce ಆಗುತ್ತೆ. ಹಾಗಾಗಿ ಇದನ್ನ ಇಲ್ಲಿ ಆನ್ ಮಾಡ್ಕೊಳ್ಳಿ. ನಂತರ ಫಿಲ್ಟರ್ ಸ್ಪ್ಯಾಮ್ ಕಾಲ್ಸ್ ಅಂತಿದೆ ನೋಡ್ಬೋದು, ಸೆಕೆಂಡ್ ಆಪ್ಷನು. ಇದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಯಾವುದೇ ಸ್ಪ್ಯಾಮ್ ಕಾಲ್ ಬಂದರೆ ಫಿಲ್ಟರ್ ಆಗಿ ಅದು ಬ್ಲಾಕ್ ಆಗುತ್ತೆ. ಹಾಗಾಗಿ ಇಲ್ಲಿ ಕಾಲರ್ ಐಡಿ ಮತ್ತು ಸ್ಪ್ಯಾಮಲ್ಲಿ ಇವೆರಡನ್ನು ಆನ್ ಮಾಡ್ಕೊಳ್ಳಿ, ನಿಮಗೆ ಖಂಡಿತವಾಗಿ ಇಷ್ಟ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ನಂತರ ಇದಾದ ನಂತರ ನೆಕ್ಸ್ಟ್ ನೀವು ನೋಡ್ಬೋದು, ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಮೂರನೇ ಆಪ್ಷನ್ ನೋಡ್ಬೋದು, ಬ್ಲಾಕ್ಡ್ ನಂಬರ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬ್ಲಾಕ್ಡ್ ನಂಬರಲ್ಲಿ ನೋಡ್ಬೋದು, ಫಸ್ಟ್ ಆಪ್ಷನ್ ಅನ್ನೋನ್ ನಂಬರ್ ಅಂತ ಇದೆ, block calls from unidentified callers ಅಂತ ಸಿಂಪಲ್ ಆಗಿ ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ತಿದ್ದಂಗೆ ಯಾವುದೇ ಸ್ಪ್ಯಾಮ್ ಕಾಲ್ ಬಂದರೆ, ಅನ್ಐಡೆಂಟಿಫೈಡ್ ಕಾಲರ್ಸ್ ಇಂದ ಕಾಲ್ ಬಂದರೆ ಅದು ಬ್ಲಾಕ್ ಮಾಡುತ್ತೆ. ಇದು ಯೂಸ್ಫುಲ್ ಆಗುತ್ತೆ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ನಿಮಗೆ ಕಾಲ್ ರೆಕಾರ್ಡಿಂಗ್ ಇದೆ. ಇದು ಇಂಪಾರ್ಟೆಂಟ್ ಫೀಚರ್ ಇಲ್ಲಿ ಕೊಟ್ಟಿದ್ದಾರೆ. ಕಾಲ್ ರೆಕಾರ್ಡಿಂಗಲ್ಲಿ ಫಸ್ಟ್ ಆಪ್ಷನ್ ಇಲ್ಲಿ ಡಿಲೀಟ್ ರೆಕಾರ್ಡಿಂಗ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇದು ಆಟೋಮೆಟಿಕ್ಕಾಗಿ ಕಾಲ್ ರೆಕಾರ್ಡ್ ಆಗುತ್ತೆ. ಆವಾಗ ಏನು ಕಾಲ್ ರೆಕಾರ್ಡ್ ಆಗಿರುತ್ತೆ ಅದು ಎಷ್ಟು ದಿನಗಳ ತನಕ ಸೇವ್ ಆಗಿರಬೇಕು ಅದನ್ನ ಇಲ್ಲಿ ಕೊಟ್ಟಿದ್ದಾರೆ. ಆಫ್ಟರ್ 7 ಡೇಸ್ ಆದ ನಂತರ ಡಿಲೀಟ್ ಆಗಬೇಕಾ, 14 ಡೇಸ್ ಆದ ನಂತರ ಅಥವಾ 30 ಡೇಸ್ ಆದ ನಂತರ ಡಿಲೀಟ್ ಆಗಬೇಕಾ, ಅದನ್ನು ಸೆಲೆಕ್ಟ್ ಮಾಡಿ. ನೀವು ಇಲ್ಲಿ 7 ಡೇಸ್ ಸೆಲೆಕ್ಟ್ ಮಾಡಿದರೆ 7 ಡೇಸ್ ಆದ ನಂತರ ಇದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಕೆಳಗಡೆ ನೋಡ್ಬೋದು, ಇಲ್ಲಿ automatically record unknown numbers. Unknown ನಂಬರಿಂದ ನಿಮಗೆ ಏನಾದರೂ ಕಾಲ್ ಬಂದರೆ ಅವಾಗ ಇದು ಆಟೋಮೆಟಿಕ್ಕಾಗಿ ಕಾಲ್ ರೆಕಾರ್ಡ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನೆಕ್ಸ್ಟ್ ಫೀಚರ್ ಕೊಟ್ಟಿದ್ದಾರೆ, ಆಟೋಮೆಟಿಕಲಿ ರೆಕಾರ್ಡ್ these number ಅಂತ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಇಲ್ಲಿ ಕೆಳಗಡೆ ಚೂಸ್ ಎ ಕಾಂಟ್ಯಾಕ್ಟ್ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಾವ ನಂಬರನ್ನು ಸೆಲೆಕ್ಟ್ ಮಾಡ್ತೀರಿ ಆ ಪರ್ಟಿಕ್ಯುಲರ್ ಆಗಿ ಆ ನಂಬರಿಂದ ನೀವು ಕಾಲ್ ಬಂದಾಗ ಆಟೋಮೆಟಿಕ್ಕಾಗಿ ಫೋನ್ ನಿಮ್ಮದು ಅದನ್ನು ರೆಕಾರ್ಡ್ ಮಾಡುತ್ತೆ. ಸೊ ಈ ರೀತಿಯಾಗಿ ಈ ಸೆಟ್ಟಿಂಗಲ್ಲಿ ನೀವು ಇಲ್ಲಿ ಆನ್ ಆಫ್ ಮಾಡ್ಕೋಬೋದು. ಕಾಲ್ ರೆಕಾರ್ಡಿಂಗ್ ಆದ ನಂತರ ನೆಕ್ಸ್ಟ್ ಸೆಟ್ಟಿಂಗ್ ಇಂಪಾರ್ಟೆಂಟು. ಇಲ್ಲಿ ಇನ್ಕಮಿಂಗ್ ಕಾಲ್ ಗೆಸ್ಚರ್ ಅಂತ ಇದೆ, ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಇನ್ಕಮಿಂಗ್ ಕಾಲ್ ಗೆಸ್ಚರ್ ಮೇಲೆ ಮತ್ತೆ ಕ್ಲಿಕ್ ಮಾಡಿದಾಗ ಎರಡು ಆಪ್ಷನ್ ಬರುತ್ತೆ. ಒಂದನೇದಾಗಿ ಫಸ್ಟ್ ಆಪ್ಷನಲ್ಲಿ ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸ್ಕೊಟ್ಟೆ ಅಲ್ವಾ, ಸೊ ಲೆಫ್ಟ್ ಅಥವಾ ರೈಟ್ ಕಡೆ ಸ್ವೈಪ್ ಮಾಡಿ ರಿಸೀವ್ ಮತ್ತು ರಿಜೆಕ್ಟ್ ಮಾಡ್ಬೋದು. ಇನ್ನು ಎರಡನೇದಾಗಿ ನೋಡ್ಬೋದು ಸಿಂಗಲ್ ಟ್ಯಾಪು. ಇದರಲ್ಲಿ ನೀವು ಸಿಂಗಲ್ ಟ್ಯಾಪ್ ಮಾಡಿ ರಿಸೀವ್ ಮತ್ತು ರಿಜೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಅದಾದ ನಂತರ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಕಾಲರ್ ಐಡಿ ಅನೌನ್ಸ್ಮೆಂಟ್ ಅಂತಿದೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಲರ್ ಐಡಿ ಅನೌನ್ಸ್ಮೆಂಟಲ್ಲಿ ನೋಡ್ಬೋದು, ಅನೌನ್ಸ್ ಕಾಲರ್ ಐಡಿ, ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮದು only when using a headset ಅಂತಿರುತ್ತೆ. ಇಲ್ಲಿ ನೀವು ಆಲ್ವೇಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ವೇಸನ್ನು ಸೆಲೆಕ್ಟ್ ಮಾಡಿದಾಗ ನಿಮಗೆ ಯಾವುದೇ ನಂಬರಿಂದ ಕಾಲ್ ಬಂದಾಗ ಆ ನಂಬರನ್ನು ರೀಡ್ ಮಾಡಿ ಹೇಳುತ್ತೆ, ಅನೌನ್ಸ್ ಮಾಡಿ ಹೇಳುತ್ತೆ, ಇಂಥವರಿಂದ ಇಂಥ ನಂಬರಿಂದ ಕಾಲ್ ಬಂದಿದೆ ಅಂತ. ಅಥವಾ ಆ ನಂಬರ್ ಸೇವ್ ಆಗಿದ್ರೆ ಆ ನೇಮನ್ನು ಕೂಗಿ ಹೇಳುತ್ತೆ. ಹಾಗಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಆಲ್ವೇಸನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ಬೋದು, last option flip to silence ಇದೆ. ಇದನ್ನ ಇಲ್ಲಿ ಆನ್ ಮಾಡ್ಕೊಂಡ್ರೆ ನಿಮಗೆ ಪದೇ ಪದೇ ಯಾವ ನಂಬರಿಂದ ಕಾಲ್ ಬಂದಾಗ ಸೊ ರಿಂಗ್ ಏನು ಸೈಲೆಂಟ್ ಆಗಬೇಕಂದ್ರೆ ಆಟೋಮೆಟಿಕ್ಕಾಗಿ ಸಿಂಪಲ್ ಆಗಿ ಮೊಬೈಲನ್ನು ಉಲ್ಟಾ ಹಾಕ್ತಿದ್ದಾಗೇ ಅದು ಸೈಲೆಂಟ್ ಆಗುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ರತಿಯೊಬ್ಬರು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಮಂದಿಯ ಫೋನಲ್ಲಿ ಇದು ಅಪ್ಡೇಟ್ ಬಂದಿದೆ. ಹಾಗಾಗಿ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಖಂಡಿತವಾಗಿ ಈ ವಿಡಿಯೋ ನೋಡಿ ಅವರು ಎನೇಬಲ್ ಮಾಡಿಕೊಂಡು ಯೂಸ್ಫುಲ್ ಆಗುತ್ತೆ ಅವರಿಗೆ ಕೂಡ. ಹಾಗಾಗಿ ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.